ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೆಳಗ್ಗೆ ಟೈಮ್ ಬಂದ್ಬಿಟ್ಟು 10 ಗಂಟೆ ತಾರತ್ತದ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ, ಇವತ್ತಿನ ಲಾಗ ಕಂಟಿನ್ಯೂ ಮಾಡೋಣ. ಇವತ್ತಿನ ಲಾಗ್ದಾಗ ಏನೇನಾಯ್ತು ಅಂತೇಳಿ ನೋಡೋಣತ್ತ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಸ್ಕಿಪ್ ಮಾಡಿದ್ರೆ ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಿ ಅನ್ಕೋತೀನಿ. ನೋಡ್ರಿ, ಅಲ್ಲಿ ನಾನು ಒಲೆ ಮೇಲೆ ಸಾರು ಮಾಡಿಟ್ಟೀನಿ. ಸಾರು ಆಮೇಲೆ ಒಲೆಯಾಗ ಹಾಲು ಇಟ್ಟೀನಿ ರೀ ಕಾಯಕತ್ತೇಳಿ. ಬೆಳಗ್ಗೆ ಕೊಟ್ಟಿವಿ. ರಾತ್ರಿಯು ಚಾ ಮಾಡಿ ಚಾ ಕುಡ್ದೇವ್ರಿ ನಾವು. ಇನ್ನೂ ಊಟ ಏನೂ ಮಾಡಿಲ್ಲ ರೀ. ಚಾ ಕುಡಿದ್ವಿ. ಚಾ ಕುಡಿದ್ಕೆರೆ ಇವಾಗ ನೋಡ್ರಿ, ಇಲ್ಲಿ ನೋಡ್ರಿ, ಸೀತಾಫಲಕಾಯಿ, ಒಂದು ಗಂಗಾ ಸೀತಾಫಲಕಾಯಿ ತಿಂದಿದ್ದೇವೆ ನಾನು, ರಚ್ಚು, ಆಮೇಲೆ ರಾಧಿಕಾ. ಅವ್ರ ಪಪ್ಪ ತಿನ್ನೋದಲ್ರಿ. ಅದಕ್ಕೆ ನಾವು ತಿನ್ನತ್ತೆ ಅಂದ್ರೆ ಹೋಗ್ಬಿಟ್ರೆ ಆ ಕಡೆ ಅವರು. ಯಾಕಂದ್ರೆ ಅವ್ರ ಹಣ್ಣ ಹಂಪ್ಲ ಏನೂ ತಿನ್ನಂಗಿಲ್ಲ ರೀ. ಹಣ್ಣ ಅಂತ ಏನು ತಿನ್ನಂಗಿಲ್ಲ. ಯಾವಾಗಾರ ಒಂದು ಸಲ ಬಾಳಿಕೆ ತಿಂತಾರೆ, ಇಲ್ಲಿಕಂದ್ರೆ ಇಲ್ಲ, ಅದನ್ನು ತಿನ್ನಂಗಿಲ್ಲ. ಎಲ್ಲರೂ ಹಣ್ಣು ಹಂಪ್ಲ ತಿಂದ್ರೆ ಅವ್ರು ಏನೂ ತಿನ್ನಂಗಿಲ್ಲ ರೀ. ಬರೇ ಬಜ್ಜಿ ವಡಪಾವ್ ಇದೇ ತಿಂತಾರೆ ರೀ. ಎಲ್ಲ ನೋಡ್ರಿ, ಬಂದು ನೋಡ್ರಿ ನಮ್ಮ ರಚ್ಚು. ಪಾಪ ಇರಲಿ ಬಿಡು, ಕುಂದ್ರಿ ಇಲ್ಲಿ. ಹ್ಞೂ, ಕುಂದ್ರು. ಹಾಯ್. ನಮ್ಮ ರಾಧಿಕಾ ರಚ್ಚು ಏನೋ ಜಳಕ ಮಾಡಿಲ್ರಿ. ಅವರು ಜಳಕ ಮಾಡಬೇಕು. ಬಟ್ಟಿ ಬಾಂಡೆ ಅದಾವ್ರಿ ನಾನು ಎಲ್ಲ. ರೊಟ್ಟಿ ಅಂತ ಮಾಡಿಲ್ರಿ ನಾನು. ನಿನ್ನೆ ರಾತ್ರಿ ಸುಸಲ ಮಾಡಿದ್ದಲ್ರಿ, ಅದು ಒಂದು ಸ್ವಲ್ಪ ಇತ್ತು, ಮಾಮ ತಿಂದರು. ಆಮೇಲೆ ಅನ್ನ ಮಾಡೀನಿ, ಆಮೇಲೆ ಬ್ಯಾಳಿ ಸಾರು ಮಾಡೀನಿ ರೀ. ಆಮೇಲೆ ಹಾಲಿಟ್ಟು ಕಾಯಕಿಟ್ಟೀನಿ. ನಮ್ಮ ಸೋನಿ ಕೂತದ್ರಿ ಇಲ್ಲಿ ಉಡಿಯೋದಾಗ, ಅದಕ್ಕೆ ಪಾಪ ಪಾಪ ಅಂತ ಆಡ್ಸತ್ತಾಳ್ರಿ. ನೋಡ್ರಿ ಇಲ್ಲಿ ನಮ್ಮ ಶಾದು ಹಾಯ್ ಮಾಡತ್ತವ್ರಿ. ಇನ್ನೂ ಜಳಕ ಮಾಡಿಲ್ರಿ ಇಬ್ರಿಗೆ ಜಳಕ ಮಾಡಿಸ್ಬೇಕ್ರಿ ಇವಾಗ. ಜಳಕ ಮಾಡಿಸ್ಕೆರೆ ಬಟ್ಟಿ ಭಾಂಡ್ಯ ಮಾಡ್ಬೇಕ್ರಿ ನಾನು. ನಿನ್ನೆ ಗೋಧಿ ಹಸನ್ ಮಾಡಿಟ್ಟಿನಲ್ರಿ. ಇವತ್ತು ಮಾಮ ಹೋತಾರೇನು ಮಾಡ್ತಾರೇನು, ಗೋಧಿ ಕೊಡ್ಬೇಕ್ರಿ ಅವ್ರಿಗೆ ಬೀಸ್ಕೊಂಬರಕ. ಏನು ಅಲ್ಲ ಅಲ್ಲ, ನಮ್ಮ ಕಡೆ ಅಂತೂ ಮಳೆ ನೋಡ್ರಿ ಬಿಡಲಾಗ್ಯದ. ಮಾಡಂತ್ರ ಆಗ್ಯದ್ರಿ. ಹಾಗೆ ಸಣ್ಣ ಮಳೆ ಬರೋದು, ಹಾಗೆ ಓಟ್ನ ಬರತ್ತದ್ರಿ, ಸಣ್ಣ ಬರತ್ತದ್ರಿ. ಮಾಡಂತ್ರ ಕಂಡಪಟ್ಟಿ ಆಗ್ಯದ ಇವಾಗ. ನಿಮ್ಮ ಕಡೆ ಹೆಂಗದ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ, ಹವಾಮಾನ ಮಳೆ ಹೆಂಗದ ಅಂತೇಳಿ. ಬರ್ರಿ, ನಿಮ್ಗೆ ತೋರಿಸ್ತೀನಿ ನಮ್ಮ ಕಡೆ ಮಾಡಿ ಎಷ್ಟಾಗ್ಯದ ಇವಾಗ ಅಂತೇಳಿ. ಫ್ರೆಂಡ್ಸಲ್ಲಿ ಮಾಡಿ ನೋಡ್ರಿ ಎಷ್ಟಾಗ್ಯದ ಅಂತೇಳಿ. ಒಂದು ಸ್ವಲ್ಪನೂ ಬಿಸಿಲಿಲ್ಲ ನೋಡ್ರಿ, 2-3 ದಿನ ಆಯಿತು. ಲೈಟ್ ಬೇರೆ ಬಂದವು ನೋಡ್ರಿ. ಲೈಟ ಆರೋದು ಇದು ಮಾಡೋದು ಮಾಡ್ತವೆ ಏನು ರೀ, ಇಲ್ಲ ಕ್ಯಾಮ್ರಾದಾಗ ಹಾಗೆ ಕಾಣಿಸ್ತದ್ರಿ ಇದು. ಆಮೇಲೆ ಮಾಮ ನೋಡ್ರಿ ಏನು ಮಾಡತ್ತಾರ. ಮಾಮ ಏನು ಮಾಡತ್ತಿ? ಆ ಅಲ್ಲೇನೋ ಮಾಡತ್ತಾರ್ರಿ ಅವರು. ನಾನು ಇಟ್ಟತನ ಚಿತ್ತಾಪುರಕಾಯಿ ತಿಂತಿದ್ದಲ್ರಿ ನೋಡ್ರಿ. ಚಿತ್ತಾಪುರಕಾಯಿ ತಿಂದಿದ್ದೆವು. ಎಷ್ಟು ತಿಂದಿದ್ದೇವೆ ನೋಡ್ರಿ ನೀವೇ. ಒಂದು ಗಂಗಾಪುರ ತಿಂದಿದ್ದೇವೆ ರೀ. ಮೂರಂದ್ರೆ ಮೂರೇ ತಿಂದಿದ್ದೇವೆ ರೀ. ಅವು ಅಷ್ಟು ಕಾಣ್ಯಾವ ನೋಡ್ರಿ ಚಿತ್ತಾಪುರಕಾಯಿ. ಬರ್ರಿ, ಅವ್ರು ಏನೋ ಮಾಡ್ತಾರ ತೋರಿಸ್ತೀನಿ ಅಂತ. ಸರಿ ಸರಿ ರಿಚು, ಸರಿಯಾ? ಏನೋ ಮಾಡ್ತಾನೆ ಪಪ್ಪ. ಸೋನಿ ಸರಿ ಸೋನಿ.
ನೋಡ್ರಿ ಮಾಡಿಟ್ಟಾಗ್ಯದ ಅಂತೇಳಿ.
ಮಮ್ಮಿ, ಎಮ್ಮೆನು.
ಎಮ್ಮಿ
ಎಮ್ಮೆನು ಸಣ್ಣ ಕೂಗಲ್ ತೆಗಿತಾನ.
ಏನು ಮಾಡತ್ತಿದಿ? ಏನು ಮಾಡತ್ತಿದ ಅದು? ಈ ಎಮ್ಮಿ ಬಂದ್ರಾಯ್ತು, ನಾ ಬರ್ನ ಬರೇ ಇದನ್ನೇ ಮಾಡ್ತದ ಇದು, ಹೊಡ್ಲಿಕ್ಕೆ ಬರ್ತದ.
ಮತ್ತೆ ಅದು.
ಕತ್ತರ್ಸತ್ತಿದಿ ಎಮ್ಮಿ ಮೇಲಿನ ಕೂಗ್ಲ ಕಟ್ ಮಾಡತ್ತಾರ್ರಿ ಅವ್ರು, ಹೇಳ್ಯಾರತ್ರಿ ಮಾಲಾಕ್ರು, ಅದಕ್ಕೆ ಕಟ್ ಮಾಡತ್ತಾರ.
ಹೇಳಿಲ್ಲ, ನಾನೇ ಮಾಡುತ್ತೇನೆ.
ಹೇಳಿಲ್ಲ
ನಾ ಮಾಡುತ್ತೇನೆ.
ಬೈದಂಗಿದ್ರು ನೋಡ್ರಿ ಈಕಿ.
ಮತ್ತು ಕೂಗಲ್ ವಜ್ಜದ ನಮ್ಮ ತಲೆ ಮೇಲೆ ಕೂಗಲ್ ವಜ್ಜದ ನಾ ಹೆಂಗೆ ಕಟಿಂಗ್ ಮಾಡ್ಕೋತೇವೆ ಅವು ಹಂಗೆ.
ಹ್ಞೂ
ಇದಕ್ಕೆ ಬೋಳಸ್ತೀವಿ, ಇದಕ್ಕೆ ಇದು ಮೈ ಮೆತ್ತಗೆ ಕೊಡ್ಬೇಕು, ಸಣ್ಣದು ಇರ್ತಾವಲ್ಲ, ಅದಕ್ಕೆ ಕತ್ತರ್ಸೋಸಲೆಂದು
ಹ್ಞೂ ಹಾಂ ನೋಡ್ರಿ ಅಚ್ಚಿಗಡೆ ಕರ್ಗೊಳಗೆ ಇದು ಮಾಡ್ತೇನ, ಅವಕ್ಕ ಮಾಡಬೇಕು, ಅವಕ್ಕ ಮಾಡ್ಬೇಕತ್ರಿ ಕರ್ಗೊಳಗೇನು.
ಅವಕ್ಕ ಮಾಡ್ಬೇಕು.
ಹಾಂ
ಅಯ್ಯ ಓ
ಇವ ಹೇಳಗತ್ತದ ಹೋಗೋಣ
ಹೇಳಲ್ಲ ಹೇಳಲ್ಲ ಅದು ನಮ್ಗೆ ಗೊತ್ತು.
ನಾವು ಬರ್ನ ಹೇಳತ್ತದ್ರಿ ಅದು ಅವ್ರಿಗೆ ಮತ್ತೆ ಇದಾಗ್ತದ. ಯಾಕೆ ಸೋನಿ ಕಾಲು ಬ್ಯಾನ್ ಆಗ್ತದ ಏನು?
ಎದ್ದುತ್ತು ಎದ್ದುತ್ತು ಅದೇ.
ನಮ್ಮದು ಇವಾಗ ಕೆಲಸ ಮಾಡ್ಬೇಕ್ರಿ ನಾವು, ಅವ್ರ ಕೆಲಸ ಅವ್ರು ಮಾಡತ್ತಾರ, ನಾವು ಬಟ್ಟೆ ಬಾಂಡೆ ಮಾಡ್ಬೇಕಲ್ರಿ.
ಹ್ಮ್ ಹ್ಮ್.
ಇವತ್ತು ನಮ್ಮ ಮಾಮಾಗ ಚಂತನ್ ಕೆಲಸ ಇದ್ದಂಗೆ ಅದ ರೀ ಇವತ್ತು.
ಕೆಲಸದ
ಅದೇ ಎಮ್ಮೆ ಹೆಂಗೆ ಮಾಡ್ತದಮ್ಮ, ನಾ ಬರ್ನ ಹೊಡ್ಲಿಕ್ಕೆ ಬರ್ತದ, ನೀ ನಿನಗೇನು ಮಾಡಂಗಿಲ್ಲ ಅದು.
ನೀನು ಹೊಡೆದ, ನೀವು ಹೊಡೆದೇ ಅದಕ್ಕೆ.
ಎಲ್ಲಿ ಹೊಡೆದೇನಿ ಬೇಕು
ಹ್ಞೂ
ನೋಡ್ರಿ. ಅವರು ಎಮ್ಮಿಗೆ ನಾವು ಹ್ಯಾಂಗೆ ತಲೆ ಅವ್ರು ಹೆಂಗೆ ಕಟ್ಟ ಮಾಡ್ಕೋತಾರ ಹಂಗೆ ಕಟ್ಟ ಮಾಡ್ತಾರೆ ರೀ ಅವರು. ಆಚೆ ಕಡೆ ಅವು ನೀ ನಾ ಅಲ್ಲ, ಅವ್ರು ಹ್ಯಾಂಗೆ ಕಟ್ಟ ಮಾಡ್ಕೋತಾರ ಅಂತಂದೆ ನಾ.
ಯಾರು ನೀ ಕಟ್ಟ ಮಾಡ್ಕೋತಿ? ಹ್ಞೂ.
ಹಾಂ ಇವಾಗ ನೋಡ್ರಿ ಫ್ರೆಂಡ್ಸ, ಬಟ್ಟೆ ಎಲ್ಲ ಗೊಳೆ ಮಾಡ್ಕೊಂಡು ನಿರ್ಮದ ಹಾಕ್ಬೇಕಂತೇಳಿ ಬಕೆಟ್ದಾಗ ಜಾಸ್ತಿ ನೀರಿದ್ರಿ, ಅದಕ್ಕೆ ಒಂದು ಸ್ವಲ್ಪ ತೆಗೆದು ಕೆರೆ ನಿರ್ಮ ಹಾಕ್ಲತ್ತೀನಿ ನೋಡ್ರಿ. ಇವಾಗ ಬಟ್ಟೆ ಒಂದು ಸ್ವಲ್ಪ ನಿರ್ಮದ ಹಾಕಿದ್ರೆ ಸ್ವಚ್ಛ ಆತವಲ್ರಿ. ಅದ್ರ ಕಲೆಗೆ ನಿರ್ಮ ಪುಡಿ ಹಾಕ್ಯಾರೆ ಎಲ್ಲ ಕರಗಂಗೆ ಗಲಿಬಿಲಿ ಮಾಡಿದ್ರಿ ಅದಕ್ಕೆ, ಅಂದ್ರೆ ಜಲ್ದಿ ಕರಗ್ತದ್ರಿ ಕೈ ಆಡಿಸಿದ್ರೆ ನೋಡ್ರಿ. ನಂಗೆ ಬುರ್ಗ ಆಡೋದಂದ್ರೆ ಭಾಳ ಇಷ್ಟ ರೀ ನನಗನು. ಅವಾಗ ನಾವು ಸಣ್ಣವರಿದ್ದ ಮತ್ತು ಸಾಬಾನಿಂದ ಕೈಗೆ ಒರೆಸ್ಕೊಂಡು ನೀರು ಹಚ್ಕೊಂಡು ಬುರ್ಗ ಮಾಡಿ ಪುಗ್ಗ ಮಾಡ್ತಿದ್ದೇವೆ ರೀ ಅವಾಗ, ಹಿಂಗೆ ಇದ್ರಗತ್ತೆ. ಈಗೆಲ್ಲಿ ನಮ್ಮ ರಾಧಿಕಾ ರಚ್ಚು ಮಾಡ್ತಾರೆ ರೀ. ಇವಾಗ ನೋಡಿರಿ ಬಟ್ಟೆ ನಿರ್ಮಗದ ಅಂತ ಹಾಕ್ದೆ. ಇವಾಗ ನಾನು ಬಟ್ಟೆ ಒಗಿತೀನಿ ರೀ ಪಟ ಪಟ ಅಂತೇಳಿ. ಇನ್ನೂ ಊಟ ಮಾಡಿಲ್ಲ ರೀ ನಾವು, ಬಾಂಡೆ ತಿಕ್ಕಿ ಆಮೇಲೆ ರಚ್ಚು ರಾಧಿಕಾ ಇನ್ನೂ ಜಳಕ ಮಾಡಿಲ್ಲ ರೀ ಅವರು. ನಾನು ಇಷ್ಟೇ ಬಟ್ಟೆ, ನಮ್ಮ ಮಾಮನೂ ಇಷ್ಟು ಬಟ್ಟೆ ಹಾಕ್ಯಾರ, ಬಟ್ಟೆ ಒಗಿಲತ್ತೀನಿ ರೀ. ಅವ್ರು ಇನ್ನೂ ಇದನ್ನೇ ಮಾಡಿಲ್ಲ ನೋಡಿರಿ ಬುರ್ಗ ಎಷ್ಟಾಗ್ಯದ ಅಂತೇಳಿ. ಯಾಕಂದ್ರೆ ಜಾಸ್ತಿ ನಿರ್ಮ ಹಾಕಿನಲ್ರಿ. ಎಷ್ಟು ಚಂದ ಬುರ್ಗ ಆತದಲ್ಲ ಅಷ್ಟು ಇಷ್ಟ ರೀ ನನಗೆ. ಯಾಕಂದ್ರೆ ಬುರ್ಗ ಇತ್ತಂದ್ರೆ ಬಟ್ಟೆ ಒಗ್ಯಂಗೆ ಅನಿಸ್ತದೆ ರೀ ನನಗಂತ್ರ. ಇವಾಗ ಒಗಿಲತ್ತೀನಿ ನೋಡಿರಿ ಬಟ್ಟೆನೂ. ಬಟ್ಟೆ ಇಷ್ಟು ಒಗೆದು ಆಮೇಲೆ ಬಾಂಡೆ ತಿಕ್ತೀನಿ. ಬಾಂಡೆ ತಿಕ್ಕೆರೆ ಅವ್ರಿಗೆ ಇಷ್ಟು ಜಳಕ ಮಾಡಿಸ್ತೀನಿ ರೀ. ಜಳಕ ಮಾಡಿಸಿ ಆಮೇಲೆ ಊಟ ಮಾಡ್ತೀನಿ ರೀ.
ಇವಾಗ ಪಟ ಪಟ ಅಂತೇಳಿ ಬಟ್ಟೆ ಒಗಿಬೇಕ್ರಿ. ಇಲ್ಲಿ ಒಗ್ಲಿಕ್ಕೂ ಚಂದ ಅದ್ರಿ ನಮ್ಮದು, ಕುತ್ಕೊಂಡು ಒಗ್ಯಾಕ. ಆಮೇಲೆ ನೆಲನೂ ಒಂದು ಸ್ವಲ್ಪ ಕೆರಕ್ ಅದ ರೀ, ಬಟ್ಟೆ ಸ್ವಚ್ಛ ಒಣ್ತಾವ್ರಿ ಜಲ್ದಿ. ಬುರಾಸ್ನು ತೊಗೊಂಡೀನಿ ರೀ ನಾನು, ಬಟ್ಟೆ ಸ್ವಚ್ಛ ಒಣಲಿಲ್ಲ ಅಂದ್ರೆ. ಮಾಮ ಅವ್ರಿಗೆ ಏನೋ ಅನ್ನತ್ತಿರು, ನಂಗೆ ನಗು ಬತ್ತು. ಅವ್ರೇನು ನೋಡಿ ನಗಾಗತ್ತಿದ್ರು. ನಾನು ಅವರು ಕಟಿಂಗ್ ಮಾಡತ್ತಾರಲ್ರಿ ಎಮ್ಗಳಿಗೆ, ಅದಕ್ಕೆ ರೀ. ಬಟ್ಟೆ ಅಂತ್ರ ಪಟ ಪಟ ಮಾಡಿ ಒಗೆದು ಕೆರೆ ಮಾಡಿ ನಮ್ಗೆ ಹಸು ಅಂತ್ರ ಹಸು ಆಗ್ಯದ ರೀ. ಜಲ್ದಿ ಊಟನೂ ಮಾಡಬೇಕು. ಮುಂಜಾನೆ ಚಹಾ ಆಮೇಲೆ ಬ್ರೆಡ್ ತಿಂದವ್ರಿದ್ದೆವು. ಅದಾಯ್ತಂದ್ರೆ ಆಯ್ತು ನೋಡ್ರಿ. ಏ ಬಟ್ಟೆ ಕೊಡ್ಬಾರ.
ಮತ್ತೆ.
ಇವಾಗ ನೋಡ್ರಿ ಫ್ರೆಂಡ್ಸ, ಬಟ್ಟೆ ಒಗೆದ್ರಿ. ಆಮೇಲೆ ಒಂದು ಥೋಡೆ ಬಾಂಡೆ ಇದ್ದಲ್ರಿ, ಬಾಂಡೆ ತಿಕ್ಕಿದ್ದ. ಆಮೇಲೆ ಕಸ ಹೊಡ್ಕೊಂಡ್ರಿ. ರಚ್ಚುಗ ರಾಧಿಕಾಗ ಮೈ ತೊಳೆದ್ರಿ. ಅವರು ಬಟ್ಟೆ ತೊಗೊಂಡು ಒಗ್ಕೊಂಡಿಕರೆ ಆಮೇಲೆ ಮೈ ತೊಳೆದ್ರಿ ಅವರಿಗೆ. ಅವರು ನೋಡ್ರಿ ಇಲ್ಲಿ ಆಟ ಆಡತ್ತಾರ ನೋಡ್ರಿ. ರಚ್ಚು ರೊಟ್ಟಿ ಬಡಿಯತ್ತಾಳ್ರಿ ಮಣ್ಣಿಂದು, ಆಕಿನೂ ಬಡಿಯತ್ತಾಳ ನೋಡ್ರಿ. ಇವಾಗ ಊಟ ಮಾಡ್ಬೇಕ್ರಿ. ಇವ್ರಿಗೆ ಒಂದು ಸ್ವಲ್ಪ ಊಟ ಹಾಕ್ಕೊಡ್ತೀನಿ ರೀ, ಅವರು ಮಾಡ್ತಾರೆ. ಮಾಮ ಬೆಳಗ್ಗೆ ನಾಷ್ಟ ಮಾಡ್ಯಾರಲ್ರಿ ಅವರು ನಿನ್ನೆ ಉಳ್ದಿದ್ದು, ಅದಕ್ಕೆ ಅವರು ನೋಡ್ರಿ ಅಲ್ಲಿ ಅದು ಒಂದು ಎಮ್ಮೆ ಆಗ್ಯದ. ಈಗ ಸಣ್ಣ ಎಮ್ಮೆ ಕರಕ ಕತ್ತರಿಸಕತ್ತಾರ. ಯಾರು? ಆಕಿ ಸುಮ್ಕುಂದ್ರು, ಕೆಣಕ್ ಬೇಡ ಆಕಿಗೆ. ಅವರು ಆಟ ಆಡತ್ತಾರೆ, ಹಾಗೆ ಕಚ್ಚಾಡತ್ತಾರ. ಇನ್ನೂ ಊಟ ಮಾಡಿಲ್ಲ ಅಲ್ರಿ, ಅದಕ್ಕೆ ಮುಂಜಾನೆ ಚಹಾ ಬ್ರೆಡ್ ತಿಂದಿದ್ದೆವು. ಅದಕ್ಕೆ ಇವಾಗ ಊಟ ಮಾಡ್ತೇವ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಇಲ್ಲಿ ಮಾಮ ಊಟ ಮಾಡತ್ತಾರ ನೋಡ್ರಿ ಜಸ್ಟಿನ ಈಗ. ಮಾಮ ಕಟಿಂಗ್ ಆಯ್ತು ದನಗಳದು?
ಹ್ಞೂ, ಕಟಿಂಗ್ ಮಾಡ್ದ.
ಮಾಡಿದಿ?
ಎಂದು ಮಾಡ್ಲ ಕಟಿಂಗ್ ತಲಿ?
ಬ್ಯಾಡಪ್ಪ.
ಹಾಂ.
ಅವರು ಊಟ ಮಾಡತ್ತಾರ್ರಿ, ನಾವೆಲ್ಲ ಎಲ್ಲರೂ ಊಟ ಮಾಡಿದ್ವಿ. ಮಾಮ ಏ ಇದು ಬರೀ ಕಮೆಂಟ್ದಾಗ ನಿಮ್ಮ ಊರು ಯಾವುದು ನಿಮ್ಮ ಊರು ಯಾವ್ದು ಅಂತ ಕೇಳಾಕತ್ತಾರ.
ಹ್ಞೂ.
ಆಲ್ರೆಡಿ ಹೇಳಿದೆ ನಾವು, ಮತ್ತೆ ಕೇಳತ್ತಾರ ಅವರು.
ಫಸ್ಟ್ ಬಂದವ್ರು ಕೇಳ್ತಾರ.
ಹಿಂಗ.
ಹ್ಞೂ.
ಇವಾಗ ನೋಡ್ರಿ ಫ್ರೆಂಡ್ಸ, ಮತ್ತು ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ರೀ. ಊಟ ಆತು ಮಾಡಿದ್ರಲ್ರಿ ಮಾಮ ಹತ್ರ. ಆಮೇಲೆ ನಮ್ಮ ರಚ್ಚನು ಮುಕ್ಕೊಳಗತ್ತೀವ್ರಿ, ಅದಕ್ಕೆ ಮನ್ಗಿಸ್ತೀರಿ ಆಕಿನು. ಯಾಕಂದ್ರೆ ಆಕೆ ಎಚ್ಚರಿಕಿದ್ದ ಅಂದ್ರೆ ಬರೀ ಗೋಳಿನೇ ಮಾಡ್ತಾಳ್ರಿ. ನಮ್ಮ ಜಾದು ಏನೋ ಆ ಕಡೆ ಈ ಕಡೆ ತಿರ್ಗಾಡ್ಕೋತ ಹೋಗ್ತಾಳ್ರಿ, ಅಟ್ಟೇನಕ್ಕಿ ಚೀರಂಗಿಲ್ಲ. ನಮ್ಮ ರಚ್ಚು ಗೋಳಿ ಮಾಡಕ್ ನಿಂತ ಅಂದ್ರೆ ಆಯ್ತು ರೀ, ಗೋಳಿ ಈ ಕಡ್ದು ಮಾಡಲ್ರಿ, ಕ್ಯಾಟ್ ಚೀರ್ತಾಳ್ರಿ. ಯಾಕಂದ್ರೆ ಯೂಟ್ಯೂಬ್ದಾಗ ವೀಡಿಯೋ ಮಾಡೋ ಹೊತ್ತಿಗೆ ಚಿಕ್ಕೋದು ಅಂದ್ರೆ ವಾಯ್ಸ್ ಭಾಳ ಬತ್ತಲ್ರಿ. ಕಮೆಂಟ್ ಏನು ಬಾಕ್ಸ್ ಇರ್ತದಲ್ರಿ, ಅದು ಆಫ್ ಆಗ್ತದ ರೀ. ಅದ್ರ ಕಡೆಗೆ ಅದು ಚಿಕ್ಕಳ ವಾಯ್ಸ್ ಭಾಳ ಇರಬಾರ್ದಂತ್ರಿ.
ನಾವು ಬಂದ.
ತಗೋ ಎದ್ದಿ ತಗೊಂಡವು ಎದ್ದು ನೋಡ್ರಿ. ಹಿನೇ ಜಸ್ಟ್ ಆಗಲ್ ಮಕ್ಕೊಂದ ಆದ್ರ. ಹಾಂ,
ದಾಲ.
ಹೋಗು ಕೂತಿ.
ಬಂದು ಕೂತಳ್ರಿ ಇಲ್ಲೇ ಆಕಿ. ಆಮೇಲೆ ನೀವೆಲ್ಲರೂ ಕೇಳತ್ತಿದ್ರಲ್ರಿ, ಮುಕ್ಕೊಂದಳಲ್ಲ, ಅದ್ರಾಗ ಎದ್ದೇ ಬಿಟ್ಟೋಳ್ರಿ ಆಕಿ. ಆಕಿ ಏನು ಮುಕ್ಕೊಂಡ್ ಕಾಣಲಿಕ್ಕಿ ಇನ್ನಾಗೆ ಮುಕ್ಕೊಂದಿಳ್ರಿ, ಜಸ್ಟ್ ಕಣ್ಣು ಮುಚ್ಚಾಳತ್ತೆ ನಾ ಬಂದ್ರೆ ಆಕಿ ನೋಡ್ರಿ ಹೊಳ್ಳಿ ಎದ್ದು ಬಂದಳು. ನೀವು ಎಲ್ಲರೂ ಕೇಳತ್ತಿದ್ರಿ ಭಾಳ ಜನ ಏನಂತೇಳಿ ಅಂದ್ರೆ ಎಲ್ಲರೂ ಅನ್ನತ್ತಿದ್ರಿ ನಿಮ್ಮ ಊರು ಯಾವುದು ಅಂತೇಳಿ. ಆಲ್ರೆಡಿ ನಾವು ಒಂದು ವಿಡಿಯೋ ಹಾಕಿದ್ದೇವ್ರಿ, ನಮ್ಮ ಊರ, ನಮ್ಮ ತಾಲೂಕ, ಆಮೇಲೆ ನಮ್ದು ನಮ್ಮ ಜಿಲ್ಲಾ ಯಾವುದು ಅಂತ ಎಲ್ಲ ಹಾಕಿದ್ದೇವ್ರಿ. ಆದರೂ ಮತ್ತು ಹೊಸ್ದಾಗಿ ಯಾರಿದ್ರಲ್ಲ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ಅದಕ್ಕೆ ಮತ್ತೊಮ್ಮೆ ಹೇಳತ್ತಿದ್ದೇವೆ ರೀ. ನಮ್ದು ಗುಲ್ಬರ್ಗ ಜಿಲ್ಲಾ, ಅಫ್ಜಲ್ಪುರ ತಾಲೂಕ, ಆಮೇಲೆ ಊರು ಬಂದ್ಕೆರೆ ಅಫ್ಜಲ್ಪುರಲ್ಲೇ ಒಂದು ಸಣ್ಣ ಹಳ್ಳಿ ಐತ್ರಿ ಬಳೂರ್ಗಿ ಅಂತೇಳಿ. ಅದೇ ರೀ ನಮ್ಮ ಊರ ಬಳೂರ್ಗಿ ಅಂತೇಳಿ. ಜಾಸ್ತಿ ನಾವು ಊರಾಗ ಇರ್ತಿದ್ದೇವೆ ರೀ, ಆದ್ರೆ ಈಗ ಆ ಕಡೆ ಈ ಕಡೆ ಬೇರೆ ಊರಿಗೆ ದುಡ್ಲಿಕ್ಕೆ ಬಂದೇವಲ್ರಿ. ಅದಕ್ಕೆ ಇಲ್ಲೇ ಅಫ್ಜಲ್ಪುರದಾಗ ದುಡಿಯಾಕಿದ್ದೇವೆ ರೀ ನಾವು ಎಲ್ಲ, ನಮ್ಮ ಮಾಮ ನಾವು ಎಲ್ಲರೂ, ನಮ್ಮ ನೆಗಣಿ, ನಮ್ಮ ಭಾವದೇರು ಎಲ್ಲ ಅವರು ಬೇರೆ ಬೇರೆ ಕಡೆ ದುಡಿಯಾಕಾರ್ರಿ. ಊರಾಗ ಯಾರೂ ಇಲ್ಲ, ಆಯಿ ಒಬ್ಬಾಕಿನೇ ಇರ್ತಾಳೆ. ಆಮೇಲೆ ನಮ್ಮ ಭಾವ ಅದಾರ ರೀ ಒಬ್ಬರು, ಅವರು ಅಲ್ಲೇ ಒಬ್ಬರು ಇರ್ತಾರೆ ರೀ, ಅವರು ನಮ್ಮ ಆಯಿ ಜೊತೆ ಇರ್ತಾರೆ ರೀ. ಅವರು ಎಲ್ಲರೂ ಬೇರೆ ಬೇರೆ ಕಡೆ ದುಡಿಲಿಕ್ಕೆ ಹೋಗ್ಯಾರ, ಬೇರೆ ಬೇರೆ ಊರಿಗೆ. ನಾವು ಇಲ್ಲಿ ಬಂದ್ವಿ, ಅವ್ರು ಇಷ್ಟ ಕಡೆ ಹೋಗ್ಯಾರ ಅವ್ರಿ. ಅಂದ್ರೆ ಜಾಸ್ತಿ ಜನ ಗೊತ್ತಿರ್ಲಿಕ್ಕಿಲ್ಲ ರೀ ನಮ್ಮ ಊರು ಯಾವ್ದು ಅಂತೇಳಿ. ಹೊಲ್ದಾಗ ಯಾರೆಲ್ಲ ನಮ್ಮ ಫಾಲೋವರ್ಸ್ ಇದ್ರಲ್ಲ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅದಕ್ಕೆ ನಮ್ಮ ಊರು ಬಂದು ಬಳೂರ್ಗಿ ನೋಡ್ರಿ. ಏನಾಗ್ಯದ? ಹ್ಞೂ ಶೇವತ್ತಿನ ನಾನು ಕಂಟಿನ್ಯೂ ವಿಡಿಯೋ ಹಾಕತ್ತೀನಿ ರೀ ರೆಗ್ಯುಲರ್ ಆಗಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ನಿಮ್ಗೆ ಏನರ ಕ್ವಶನ್ ಇತ್ತಂದ್ರೆ ನಮ್ಗೆ ಕಮೆಂಟ್ದಾಗ ಕೇಳ್ರಿ. ನಾವಂತ್ರ ಕಮೆಂಟ ರಿಪ್ಲೈ ಮಾಡಿದೇವೆ ರೀ. ಯಾರ್ಯಾರಿಗ ಫ್ರೀ ಇತ್ತಂದ್ರೆ ರಿಪ್ಲೈ ಮಾಡ್ತೇವೆ, ಫ್ರೀ ಇದ್ದಿದ್ದಿಲ್ಲ ಅಂದ್ರೆ ಬರೀ ಏನು ಹಾರ್ಟ್ ಸಿಂಬಲ್ ಇರ್ತದಲ್ರಿ, ಅದಕ್ಕೆ ಟಿಕ್ ಮಾಡಿದೆ ಅಂದ್ರೆ ಅದು ರಿಪ್ಲೈ ಆಗ್ತದೆ ರೀ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡೋದೇನು ರೀ. ಮತ್ತೆಲ್ಲರಿಗೂ ಮುಂದಿನ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ವಿಡಿಯೋಕ್ಕೆ ಲೈಕ್ ಕೊಡಿರಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ನಮಸ್ಕಾರ.